ಆ ಚಪ್ಪಲಿ ಅಲ್ಲೇ ಬಿಟ್ಟಿದ್ದು ಮಕ್ಳ ಮೇಲೆ.
ಒಂದೆರಡು ಮಕ್ಕಳನ್ನ ಕೂರಿಸ್ಕೋತಾರೆ, ಬಂದ್ ಮಕ್ಕಳನ್ನ ನೋಡ್ತಾರೆ, ಬಿಡ್ತಾರೆ. ಅಲ್ಲೊಂದು ಗೇಟ್ ಓಪನ್, ಗೇಟ್ ಕ್ಲೋಸ್ ಇಲ್ಲ. ಕೆರೆ ಹತ್ರ ಇದೆ ಸರ್, ಕೆರೆ ಹತ್ರ ಒಂದು ಬಂದೋಬಸ್ತ್ ಇಲ್ಲ ಸರ್. ಇದೇ ಕೆರೆ, ಇದೇ ದಾರಿ ನಡ್ಕೊಂಡು ಹೋಗ್ಬೇಕಾರೆ ಅಲ್ಲಿ ತುಂಬಾ ಜನ ಓಡಾಡ್ತಾರೆ, ಕೆಲಸ ಮಾಡೋರು ಓಡಾಡ್ತಾರೆ, ಮಕ್ಕಳು ಕೂಡ ಅದೇ ದಾರಿಯಲ್ಲಿ ಸ್ಕೂಲಿಗೆ ಬರ್ತಾರೆ. ಒಂದ್ ಬಂದೋಬಸ್ತು ಮಾಡಿಲ್ಲ. ಇಷ್ಟು ವರ್ಷದಿಂದ ಇವರೆಲ್ಲ ಕೆಲಸ ಮಾಡ್ತಿದ್ದಾರೆ ಇಲ್ಲಿ, ಯಾಕೆ ಮಾಡಿಲ್ಲ? ಇವತ್ತು ಈ ಮಕ್ಳು ಸಾಯೋದಕ್ಕೆ ಇವ್ರು ಕಾರಣ ಆಗ್ತಿದಾರಲ್ಲ. ಈ ಮಕ್ಳು ಹೋಗಿದಾರಲ್ಲ, ಇವಾಗ ಇವ್ರು ತಂದು ಕೊಡ್ತಾರ ನಮಗೆ? ಆಟ ಆಡ್ತಿದಾರೆ ಅಂದಾಗ ಹೋಗಿ ಹೊಡೆದು ಕರ್ಕೊಂಡ್ ಬರೋಣ ಅಂತ ಇವ್ರು ಹೋಗಿದ್ದಾರೆ, ಕೋಲ್ ತಗೊಂಡು ಹೋಗಿದ್ದಾರೆ. ಅಲ್ಲಿ ಹೋದಾಗ ಸರ್ ಪಾಪದ ಚಪ್ಪಲ್ ಮತ್ತೆ ತಿಂಡಿ.
ಬೆಳಗ್ಗೆ 7:30 ಸಂದರ್ಭದಲ್ಲಿ ಡ್ಯೂಟಿಗೆ ಹೋಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಮನೆ ಹತ್ರ ಬಿಟ್ಟು ಹೋಗಿದ್ದಾರೆ. ಈ ಮಕ್ಕಳು ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೇನೋ ಆಟ ಆಡ್ಕೊಂಡು ಕೆರೆ ಹತ್ರ ಬಂದಿದ್ದಾರೆ. ಕೆರೆ ಹತ್ರ ಬರ್ತಕ್ಕಂಥ ಸಂದರ್ಭದಲ್ಲಿ ಆಟ ಆಡ್ಲಿಕ್ಕೋ ಏನೋ ಕಾರಣಕ್ಕೆ ಕೆರೆ ಹತ್ರ ಇಳಿದಿದ್ದಾರೆ. ಎರಡು ಮಕ್ಕಳು ಮುಳುಗೋಗಿದ್ದಾರೆ. ತುಂಬಾ ನೋವಿನ ವಿಚಾರ. ಯಾಕೆಂದ್ರೆ ಆ ಮಗುನ ಕಳ್ಕೊಂಡಿರ್ತಕ್ಕಂಥ ತಂದೆ ತಾಯಿಗಳ ನೋವು ನಾನು ಹೇಳ್ತೀನಿ ಯಾರಿಗೂ ಕೂಡ ಬರಬಾರ್ದು. ಎರಡು ಗಂಡು ಮಕ್ಕಳು ಜೀವನವನ್ನ ಮುಂದಿನ ತಂದೆ ತಾಯಿನ ಸಾಕ್ಬೇಕಾದಂಥ ಜವಾಬ್ದಾರಿ ಇರ್ತಕ್ಕಂಥ ಎರಡು ಗಂಡು ಮಕ್ಕಳು ಕೂಡ ತೀರ್ಕೊಂಡಿರ್ತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ತುಂಬಾ ನೋವಿನ ಸಂಗತಿ. ನಾನು ಈಗ ಜಿಲ್ಲಾಧಿಕಾರಿಗಳ ಜೊತೆ ಕೂಡ ಮಾತಾಡಿದ್ದೀನಿ. ಅದೇ ರೀತಿ ಕೃಷ್ಣ ಬೈರೇಗೌಡರು ಕೂಡ ನನಗೆ ಫೋನ್ ಮಾಡಿದ್ದೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ತುಂಬಾ ಆರ್ಥಿಕವಾಗಿ ಹಿಂದೆ ಇರ್ತಕ್ಕಂಥವ್ರು, ಬಡವರು, ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರ ಮಕ್ಕಳು ಇವತ್ತು ತೀರೋ.